ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ವರ್ಷ ಎರಡು ಸಾವಿರ ಇಪ್ಪತ್ನಾಲ್ಕು ರ ಡಿಸೆಂಬರ್ ತಿಂಗಳಿನ ಹದಿನೈದನೇ ತಾರೀಕಿನ ದಿನದಂದು ಉಂಟಾಗಲಿರುವ ಸೂರ್ಯಗ್ರಹದ ಮಹಾಪರಿವರ್ತನೆ ಕುರಿತಾಗಿರುವ ವಿಶೇಷ ಮಾಹಿತಿಯನ್ನ ತಿಳಿದುಕೊಳ್ಳಲಿದ್ದು, ಇಲ್ಲಿ ಸೂರ್ಯದೇವನ ವರ್ಷದ ಕೊನೆಯ ಮಹಾಪರಿವರ್ತನೆಯು ಪ್ರತ್ಯೇಕ ರೂಪದಲ್ಲಿ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಿದೆ. ಇಲ್ಲಿ ವರ್ಷ ಎರಡು ಸಾವಿರ ಇಪ್ಪತ್ನಾಲ್ಕರ ಕೊನೆಯ ಹದಿನೈದು ದಿನಗಳು ಹಾಗೂ ಹೊಸ ವರ್ಷ ಎರಡು ಸಾವಿರ ಇಪ್ಪತ್ತೈದರ ಮೊದಲ ಹದಿನೈದು ದಿನಗಳಂದು ಮಿಥುನ ರಾಶಿಯ ಜಾತಕದವರು ಪಡೆದುಕೊಳ್ಳಲಿರುವ ಫಲಗಳ್ಯಾವುವು, ಜೊತೆಗೆ ಇಲ್ಲಿ ಮಿಥುನ ರಾಶಿಯ ಜಾತಕದವರು ಹೊಂದಿರಬೇಕಾದ ವಿಶೇಷ ಎಚ್ಚರಿಕೆಗಳೇನು ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಈ ಎಲ್ಲಾ ಮಹತ್ವಪೂರ್ಣ ಮಾಹಿತಿಯನ್ನ ಅರಿತುಕೊಳ್ಳುವುದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ನಿಮಗೆಲ್ಲ ಗೊತ್ತಿರುವ ಹಾಗೆ ಜಗತ್ತಿಗೆ ಊರ್ಜೆಯನ್ನ ಕರುಣಿಸುವ ಏಕೈಕ ಮೂಲನೆಂದರೆ ಅದು ಸೂರ್ಯದೇವನು. ನವಗ್ರಹಗಳ ರಾಜನೆಂದು ಕರೆಸಿಕೊಳ್ಳುವ ಸೂರ್ಯದೇವನ ಪ್ರತ್ಯೇಕ ಪರಿವರ್ತನೆಯ ಪ್ರಭಾವಗಳು ಸಕಲ ಜೀವರಾಶಿಗಳ ಮೇಲೂ ಕಂಡುಬರುತ್ತವೆ. ಹೀಗಿರಬೇಕಾದರೆ ಈಗ ಸೂರ್ಯದೇವನು ಡಿಸೆಂಬರ್ ತಿಂಗಳಿನ ಹದಿನೈದನೇ ತಾರೀಕಿನ ದಿನದಂದು ರಾತ್ರಿ ಒಂಬತ್ತು ಗಂಟೆ ಐವತ್ತಾರು ನಿಮಿಷಕ್ಕೆ ವೃಶ್ಚಿಕ ರಾಶಿಯಿಂದ ನಿರ್ಗಮಿಸುವ ಮೂಲಕ ರಾಶಿ ಚಕ್ರದ ಒಂಬತ್ತನೇ ರಾಶಿ ಮೇಲಾಗಿ ಗುರು ಬೃಹಸ್ಪತಿ ದೇವನ ಸ್ವಾಮಿತ್ವದ ಧನು ರಾಶಿಗೆ ಪ್ರವೇಶ ಮಾಡಲಿದ್ದಾನೆ. ವಿಶೇಷವೆಂದರೆ ಸೂರ್ಯದೇವನು ಗುರು ಗ್ರಹದೊಂದಿಗೆ ಮಿತ್ರತ್ವದ ಭಾವ ಹೊಂದಿರುವ ಗ್ರಹನಾಗಿದ್ದಾನೆ. ಹೇಗೆ ಸೂರ್ಯದೇವನಿಗೆ ಗ್ರಹಗಳ ರಾಜನೆಂದು ಕರೆಯಲಾಗುತ್ತದೆಯೋ ಹಾಗೆ ಗುರು ಗ್ರಹವನ್ನ ಗ್ರಹಗಳ ದೈವವೆಂದು ನಂಬಲಾಗಿದೆ. ಸೂರ್ಯದೇವನು ವೇಗ, ರಾಜ್ಯ, ಪಕ್ಷ, ಪದ, ಪ್ರತಿಷ್ಠೆ, ಉನ್ನತಿ, ಸಾಹಸ ಮತ್ತು ಆತ್ಮವಿಶ್ವಾಸದ ಗ್ರಹನಾಗಿದ್ದರೆ ಗುರು ಗ್ರಹವು ಜ್ಞಾನ, ವಿದ್ಯೆ, ಸುಖ, ಧನ ವೈಭವ, ಉತ್ತಮ ವೈವಾಹಿಕ ಜೀವನ ಮತ್ತು ಸಂತಾನ ಸುಖದ ಕಾರಕ ಗ್ರಹನಾಗಿದ್ದಾನೆ. ವಿಶೇಷವಾಗಿ ಸೂರ್ಯ ಗುರುವಿನ ಯುತಿಯನ್ನ ಜೀವಾತ್ಮದ ಯುತಿಯೆಂದು ಸಹ ವೈದಿಕ ಜ್ಯೋತಿಷ್ಯದಲ್ಲಿ ಉಲ್ಲೇಖಿಸಲಾಗಿದೆ. ಪ್ರತಿ ಹನ್ನೆರಡು ತಿಂಗಳಿಗೊಮ್ಮೆ ಧನು ರಾಶಿಯನ್ನ ಪ್ರವೇಶಿಸುವ ಸೂರ್ಯದೇವನು ಪ್ರತಿ ಬಾರಿಯೂ ಒಂದಿಲ್ಲೊಂದು ರೀತಿಯ ಶುಭಕರ ಸ್ಥಿತಿಯನ್ನ ಖಂಡಿತ ನಿರ್ಮಾಣ ಮಾಡುತ್ತಾನೆ. ಅದರಲ್ಲೂ ವರ್ಷ ಎರಡು ಸಾವಿರ ಇಪ್ಪತ್ತೈದರ ಪ್ರಾರಂಭದ ಹದಿನೈದು ದಿನಗಳಂದು ಸೂರ್ಯದೇವನು ಧನು ರಾಶಿಯಲ್ಲಿ ವಿರಾಜಮಾನನಾಗಿರುವ ಮೂಲಕ ಹೊಸ ವರ್ಷವನ್ನ ಅತ್ಯಂತ ಶುಭಕರ ರೀತಿಯಲ್ಲಿ ಪ್ರಾರಂಭಿಸಲಿರುವುದು ಖಂಡಿತ ಪ್ರತ್ಯೇಕ ಜಾತಕದವರ ಪಾಲಿಗೂ ಹರ್ಷದಾಯಕ ವಾತಾವರಣ ನಿರ್ಮಾಣ ಮಾಡಲಿದೆ. ಪ್ರತಿ ಬಾರಿ ಗುರುವಿನ ಸ್ವಾಮಿತ್ವದ ಧನು ರಾಶಿಯಲ್ಲಿ ಸೂರ್ಯದೇವನು ಗೋಚರಿಸಿದಾಗ ಅನೇಕರ ಸಂಕಷ್ಟಗಳು ಕೊನೆಗೊಳ್ಳುತ್ತವೆ ಎಂದು ಹೇಳಲಾಗುತ್ತದೆ. ಪ್ರಾಕೃತಿಕ ರೂಪದಲ್ಲಿಯೂ ಅನೇಕ ಬದಲಾವಣೆಗಳು ಉಂಟಾಗುವುದಾಗಿ ಜ್ಯೋತಿಷ್ಯದಲ್ಲಿ ತಿಳಿಸಲಾಗಿದೆ. ಹೀಗಾಗಿ ಈ ಬಾರಿಯ ಸೂರ್ಯದೇವನ ರಾಶಿ ಪರಿವರ್ತನೆಯು ಹೆಚ್ಚು ಕುತೂಹಲಕ್ಕೂ ಕಾರಣವಾಗಿರಲಿದೆ. ಅದರಲ್ಲೂ ವರ್ಷ ಎರಡು ಸಾವಿರ ಇಪ್ಪತ್ನಾಲ್ಕರ ಮಟ್ಟಿಗೆ ಸೂರ್ಯದೇವನ ಕೊನೆಯ ರಾಶಿ ಪರಿವರ್ತನೆ ಇದಾಗಿದ್ದು, ಇದು ಸಹಜವಾಗಿಯೇ ಎಲ್ಲ ದ್ವಾದಶ ರಾಶಿಯವರ ಮೇಲೂ ವಿಶೇಷತೆಯನ್ನು ಕರುಣಿಸುವ ಉತ್ಸುಕತೆ ಹೊಂದಿರಲಿದೆ. ಹಾಗಾದರೆ ಬನ್ನಿ, ಇಲ್ಲಿ ವರ್ಷ ಎರಡು ಸಾವಿರ ಇಪ್ಪತ್ನಾಲ್ಕರ ಸೂರ್ಯನ ಕೊನೆಯ ರಾಶಿ ಪರಿವರ್ತನೆಯ ಪ್ರಭಾವಗಳು ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದೆ ಅನ್ನೋದನ್ನ ಈಗ ವಿಸ್ತಾರವಾಗಿ ಅರಿತುಕೊಳ್ಳೋಣ.
ವೀಕ್ಷಕರೇ, ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಸೂರ್ಯದೇವನು ತೃತೀಯ ಭಾವದ ಸ್ವಾಮಿ ಗ್ರಹನಾಗಿದ್ದು, ಪ್ರಸ್ತುತ ಇಲ್ಲಿ ಧನು ರಾಶಿಯ ಮೂಲಕ ನಿಮ್ಮ ಸಪ್ತಮ ಭಾವಕ್ಕೆ ಅಂದರೆ ನಿಮ್ಮ ಅದೃಷ್ಟದ ಭಾವಕ್ಕೆ ಪರಿವರ್ತನೆ ಹೊಂದಲಿದ್ದಾನೆ. ಇಲ್ಲಿ ಸಪ್ತಮದ ಸೂರ್ಯದೇವನು ನಿಮ್ಮ ಪಾಲಿಗೆ ಮಹೋನ್ನತ ಫಲಗಳನ್ನು ಖಂಡಿತ ಕರುಣಿಸಲಿದ್ದಾನೆ. ಮೇಲಾಗಿ ಇಲ್ಲಿ ತನ್ನ ಮಿತ್ರನ ರಾಶಿಯಲ್ಲಿ ವಿರಾಜಮಾನನಾಗಿರುವ ಸೂರ್ಯದೇವನು ಅನೇಕ ವಿಷಯಗಳಲ್ಲಿ ಅಧಿಕ ಲಾಭದ ಸ್ಥಿತಿಯನ್ನ ನಿರ್ಮಿಸಲಿದ್ದಾನೆ. ಜತೆ ಜತೆಗೆ ಇಲ್ಲಿ ಸೂರ್ಯದೇವನ ಗೋಚರದ ವೇಳೆಯಲ್ಲಿ ನಿಮ್ಮ ವ್ಯಕ್ತಿತ್ವದಲ್ಲೊಂದು ಪ್ರಖರತೆ ಕಂಡುಬರಲಿದೆ. ನೀವು ಎಲ್ಲವನ್ನ ಸುಲಭಕ್ಕೆ ನಿಭಾಯಿಸಬಲ್ಲ ಉತ್ತಮ ಆತ್ಮವಿಶ್ವಾಸವನ್ನು ಸಹ ಹೊಂದಿರುವಂತೆ ಕಂಡುಬರಲಿದ್ದೀರಿ. ಸೂರ್ಯದೇವನು ಇಲ್ಲಿ ನಿಮ್ಮ ಆತ್ಮಾಭಿಮಾನವನ್ನು ಸಹ ವೃದ್ಧಿಸಲಿದ್ದು, ಇಲ್ಲಿ ನೀವು ಖಂಡಿತ ಎಲ್ಲರ ಮೆಚ್ಚುಗೆಗೆ ಮತ್ತು ಗೌರವಾದರಗಳಿಗೂ ಕಾರಣವಾಗಬಹುದಾಗಿದೆ. ಈ ವಿಶೇಷ ಅವಧಿಯಲ್ಲಿ ನೀವು ಎಲ್ಲರನ್ನೂ ಒಟ್ಟಿಗೆ ಕೊಂಡೊಯ್ಯುವ ಕಾರ್ಯವನ್ನ ಮಾಡಲಿದ್ದೀರಿ. ಎಲ್ಲರಿಗೂ ವಿಶ್ವಾಸಕ್ಕೆ ತೆಗೆದುಕೊಳ್ಳಲಿದ್ದೀರಿ. ಅದರಲ್ಲೂ ಇಲ್ಲಿ ನೀವು ಬೇರೆಯವರ ತಪ್ಪುಗಳನ್ನು ಮನ್ನಿಸುವ ಮೂಲಕ ಅವರಿಗೆ ಆಪ್ತ ರೀತಿಯಲ್ಲಿ ತಿಳಿ ಹೇಳುವ ಕಾರ್ಯವನ್ನು ಸಹ ಮಾಡುವಂತೆ ಕಂಡುಬರಲಿದ್ದೀರಿ. ಇಲ್ಲಿ ನೀವು ಎದುರಿನವರ ತಪ್ಪುಗಳನ್ನು ಮನ್ನಿಸುವುದು ಮತ್ತು ಅವರಿಗೆ ಸರಿಯಾದ ಮಾರ್ಗದರ್ಶನ ನೀಡುವುದು ಮಾಡುತ್ತಿರಾದ್ದರಿಂದಾಗಿ ಇಲ್ಲಿ ನಿಮ್ಮನ್ನ ಎಲ್ಲರೂ ಹೆಚ್ಚು ಪ್ರೀತಿಯಿಂದ ಕಾಣಲಿದ್ದಾರೆ. ಬಹುತೇಕರು ಈ ಅವಧಿಯಲ್ಲಿ ನಿಮ್ಮಿಂದ ಸಲಹೆ ಸೂಚನೆ ಪಡೆದುಕೊಳ್ಳಲು ಕೂಡ ಬಯಸುವಂತೆ ಕಂಡುಬರಲಿದ್ದಾರೆ. ಇಲ್ಲಿ ನಿಮ್ಮಲ್ಲಿ ವಿಶೇಷ ವೇಗದ ಗತಿ ಇರಲಿದ್ದು, ಕೆಲಸ ಕಾರ್ಯಗಳಲ್ಲಿ ಪರಿಪೂರ್ಣ ರೀತಿಯಲ್ಲಿ ನೀವು ತೊಡಗಿಸಿಕೊಳ್ಳುವುದರ ಮೂಲಕ ಹೆಚ್ಚು ಸಮೃದ್ಧಿಯನ್ನ ನೀವು ಹೊಂದಲಿದ್ದೀರಿ. ಇಲ್ಲಿ ನಿಮ್ಮ ವೇಗದ ಗತಿಯ ಜೊತೆಗೆ ವಿಶೇಷ ಚತುರತೆಯ ಗುಣ ಸ್ವಭಾವವೂ ಕೂಡ ವಿಕಸಿತಗೊಳ್ಳಲಿದೆ. ಕ್ಲಿಷ್ಟಕರ ಕಾರ್ಯಗಳು ಸಹ ಈ ವಿಶೇಷ ಅವಧಿಯಲ್ಲಿ ಸುಲಭಕ್ಕೆ ಸಂಪನ್ನಗೊಳ್ಳಲಿವೆ. ಅಲ್ಲದೆ ಇಲ್ಲಿ ನಿಮ್ಮಲ್ಲಿರುವ ಪ್ರಖರತೆಯ ಸ್ವಭಾವದಿಂದಾಗಿ ಅನೇಕರು ನಿಮ್ಮ ಸುತ್ತಮುತ್ತಲೇ ಇರಲು ಬಯಸಲಿದ್ದಾರೆ. ಅಂದರೆ ಅವರು ಕೂಡ ನಿಮ್ಮ ವಿಶೇಷ ವ್ಯಕ್ತಿತ್ವದಿಂದಾಗಿ ಪ್ರಭಾವಿತಗೊಳ್ಳಿದ್ದಾರೆ. ಹೀಗಾಗಿ ಈ ಅವಧಿಯಲ್ಲಿ ನೀವು ಯಾವ ಸಮಸ್ಯೆಗಳಿಗೂ ಒಳಗಾಗದೆ ಈ ಹಿಂದಿನ ದಿನಗಳಂದು ಉಂಟಾಗಿದ್ದ ಸಮಸ್ಯೆಗಳನ್ನು ಪರಿಹರಿಸುತ್ತಲೇ ಮುಂದೆ ಸಾಗಲಿದ್ದೀರಿ. ಹೀಗಾಗಿ ಈ ವಿಶೇಷ ಸಮಯ ಭವಿಷ್ಯದ ದೃಷ್ಟಿಯಿಂದಲೂ ಅತ್ಯುಪಯುಕ್ತವಾಗಿ ಸಾಬೀತಾಗಲಿದೆ. ಇಲ್ಲಿ ನಿಮ್ಮ ವ್ಯಕ್ತಿತ್ವದಲ್ಲಿ ಉಂಟಾಗಲಿರುವ ಈ ಬದಲಾವಣೆಯು ನಿಮ್ಮ ವ್ಯಾಪಾರ, ವಹಿವಾಟು ಹಾಗೆ ನೌಕರಿಯ ಕ್ಷೇತ್ರದಲ್ಲಿ ಹೆಚ್ಚು ಫಲಪ್ರದವಾಗಿರಲಿದೆ. ಇಲ್ಲಿ ನೀವು ಎಲ್ಲವನ್ನೂ ಅಚ್ಚುಕಟ್ಟಾಗಿ ನಿಭಾಯಿಸಬಲ್ಲವರಾಗಿ ಕಂಡುಬರಲಿದ್ದೀರಿ. ವಿಶೇಷವಾಗಿ ಇಲ್ಲಿ ನಿಮ್ಮ ವ್ಯಾಪಾರ ಕ್ಷೇತ್ರದಲ್ಲಿ ನೀವು ನಿಮ್ಮ ಗ್ರಾಹಕರನ್ನು ಆಕರ್ಷಿಸುವುದರೊಂದಿಗೆ ಇತರೆ ಯೋಜನೆಗಳಲ್ಲಿಯೂ ಉತ್ತಮ ಫಲಿತಾಂಶಗಳನ್ನು ಹೊಂದಲಿದ್ದೀರಿ. ಇಲ್ಲಿ ನಿಮ್ಮ ವಿಶೇಷ ವ್ಯಕ್ತಿತ್ವದಿಂದಾಗಿ ಹೊಸ ಹೊಸ ಯೋಜನೆಗಳು ಕೂಡ ನಿಮಗೆ ಲಭಿಸಬಹುದಾಗಿವೆ. ವಿಶೇಷವಾಗಿ ಇಲ್ಲಿ ಸರ್ಕಾರಕ್ಕೆ ಸಂಬಂಧಿ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಅತೀವ ಲಾಭದ ಫಲಗಳು ಲಭಿಸಲಿವೆ. ಒಂದೊಮ್ಮೆ ಇಲ್ಲಿ ನೀವು ಸರ್ಕಾರದೊಂದಿಗೆ ವ್ಯವಹಾರಿಕ ಸಂಬಂಧ ಹೊಂದಿದವರಾಗಿದ್ದರೆ ಈ ಅವಧಿಯಲ್ಲಿ ನಿಮಗೆ ಕೆಲ ಟೆಂಡರ್ಗಳು ಜೀವಮಾನದ ಲಾಭವನ್ನು ಸಹ ಕರುಣಿಸಬಹುದಾಗಿವೆ. ಇದರ ಜೊತೆಗೆ ಇಲ್ಲಿ ಯಾರು ತಂದೆಯೊಂದಿಗೆ ವ್ಯಾಪಾರ ವಹಿವಾಟು ನಡೆಸುತ್ತಲಿದ್ದಾರೋ ಅಥವಾ ತಂದೆಯ ವ್ಯಾಪಾರವನ್ನು ಮುನ್ನಡೆಸಿಕೊಂಡು ಹೊರಟಿರುವರೋ ಅವರಿಗೂ ವಿಶೇಷ ಲಾಭದ ಪ್ರಾಪ್ತಿಯಾಗಲಿದೆ. ಜತೆ ಜೊತೆಗೆ ಇಲ್ಲಿ ಎಲೆಕ್ಟ್ರಿಕಲ್ ಎಲೆಕ್ಟ್ರಾನಿಕ್ಸ್ನ ಕಾರ್ಯದಲ್ಲಿಯೂ ವಿಶೇಷ ಪ್ರಗತಿ ನಿಮ್ಮದಾಗಿರಲಿದೆ. ಇತ್ತ ನೌಕರಸ್ಥ ಜಾತಕದವರಿಗೂ ಈ ಸಮಯ ಹೆಚ್ಚು ಉಪಯುಕ್ತವಾಗಿರಲಿದೆ.
ಇಲ್ಲಿ ನಿಮ್ಮ ಉತ್ತಮ ಪ್ರದರ್ಶನ ನಿಮಗೆ ಖಂಡಿತ ಯಶಸ್ಸನ್ನು ಒದಗಿಸಿ ಕೊಡಲಿದೆ. ಅದರಲ್ಲೂ ಇಲ್ಲಿ ಸರ್ಕಾರಿ ನೌಕರಿಯಲ್ಲಿರುವ ಜಾತಕದವರಿಗೆ ವಿಶೇಷ ಪ್ರಗತಿ ಕಂಡು ಬರಲಿದೆ. ಜತೆಗೆ ಈ ಅವಧಿಯಲ್ಲಿ ಇನ್ಕ್ರಿಮೆಂಟ್, ಪ್ರಮೋಷನ್ನ ಭಾಗ್ಯವೂ ಕೂಡ ನಿಮ್ಮದಾಗಿರಲಿದೆ. ಇನ್ನು ಇಲ್ಲಿ ನಿಮಗೆ ಪಾರಿವಾರಿಕ ಸುಖದ ಪ್ರಾಪ್ತಿಯಾಗುವುದರೊಂದಿಗೆ ಪರಿವಾರ ಸಂಬಂಧಿ ನಿಂತು ಹೋಗಿದ್ದ ಕಾರ್ಯಗಳಲ್ಲಿಯೂ ಯಶಸ್ಸು ಲಭಿಸಲಿದೆ. ವಿಶೇಷವಾಗಿ ಇಲ್ಲಿ ತಂದೆಯೊಂದಿಗೆ ನಿಮ್ಮ ಬಾಂಧವ್ಯ ಹೆಚ್ಚು ಸದೃಢಗೊಳ್ಳಬಹುದಾಗಿದೆ. ಹೀಗಾಗಿ ಇಲ್ಲಿ ನಿಮ್ಮ ತಂದೆಯೇ ನಿಮ್ಮ ಯಶಸ್ಸಿಗೆ ಮೂಲ ಕಾರಣರಾಗಿಯೂ ಸಾಬೀತಾಗಬಹುದಾಗಿದೆ. ಜತೆಗೆ ಇಲ್ಲಿ ನಿಮ್ಮ ಜಟಿಲ ಸಂಘರ್ಷಗಳನ್ನು ಸಹ ನಿಮ್ಮ ತಂದೆ ಅಥವಾ ತಂದೆ ಸಮಾನರಾದರೂ ಸುಲಭಗೊಳಿಸಲಿದ್ದಾರೆ. ಹೀಗಾಗಿ ಈ ಸಮಯ ನಿಮ್ಮನ್ನ ಉನ್ನತಿಯತ್ತ ಕೊಂಡೊಯ್ಯುವ ಕಾರ್ಯ ಮಾಡಲಿದೆ. ಇನ್ನು ರಿಲೇಶನ್ಶಿಪ್ ಮತ್ತು ಮ್ಯಾರಿಡ್ ಲೈಫ್ ಸಂಬಂಧಿಯೂ ಈ ಸಮಯ ವಿಶೇಷವಾಗಿರಲಿದ್ದು, ಇಲ್ಲಿ ಖಂಡಿತ ನಿಮಗೆ ಸಂಗಾತಿಯ ಸುಖದ ಪ್ರಾಪ್ತಿಯಾಗಲಿದೆ. ಆದರೆ ಇಲ್ಲಿ ಕೆಲ ಜಾತಕದವರು ಅವೈದ್ಯ ಸಂಬಂಧಗಳತ್ತ ಆಕರ್ಷಿತರಾಗಬಹುದಾಗಿದ್ದು, ಈ ಸಂಬಂಧ ವಿಶೇಷ ಜಾಗ್ರತೆ ಹೊಂದಿರಬೇಕು. ಇಲ್ಲಿ ನೀವು ಇಂತಹ ಸಂಬಂಧಗಳನ್ನು ಮುಂದುವರೆಸುವುದು ಸಮಾಜದಲ್ಲಿ ನಿಮ್ಮ ಅವಹೇಳನಕ್ಕೆ ಕಾರಣವಾಗಬಹುದು ಅಥವಾ ನಿಮ್ಮ ಮೇಲೆ ಕೆಟ್ಟ ಆರೋಪಗಳು ಕೂಡ ಕೇಳಿಬರಬಹುದಾಗಿದೆ. ಹೀಗಾಗಿ ಇಲ್ಲಿ ಕೊಂಚ ಜಾಗ್ರತೆ ಹೊಂದಿರಬೇಕು. ಉಳಿದಂತೆ ಈ ಸಮಯ ನಿಮ್ಮ ಆರೋಗ್ಯದ ದೃಷ್ಟಿಯಿಂದಲೂ ಉತ್ತಮವಾಗಿರಲಿದ್ದು, ಇಲ್ಲಿ ನೀವು ಮಾನಸಿಕ ಮತ್ತು ದೈಹಿಕ ರೂಪದಲ್ಲಿ ಹೆಚ್ಚು ಸದೃಢತೆಯನ್ನು ಹೊಂದಿರಲಿದ್ದೀರಿ. ವಿಶೇಷವಾಗಿ ಇಲ್ಲಿ ಆಯಾವ ಜಾತಕದವರು ಅನಗತ್ಯ ಆರೋಗ್ಯ ಸಮಸ್ಯೆಗಳಿಂದ ಬಳಲುತ್ತಲಿದ್ದರೂ ಅವರಿಗೂ ಇಲ್ಲಿ ಸಪ್ತಮದ ಸೂರ್ಯದೇವನು ಖಂಡಿತ ಸಮಾಧಾನ ಕರುಣಿಸಲಿದ್ದಾನೆ. ಇನ್ನು ಸ್ಪರ್ಧಾತ್ಮಕ ಪರೀಕ್ಷೆಯ ತಯಾರಿಯಲ್ಲಿರುವ ವಿದ್ಯಾರ್ಥಿ ಜಾತಕದವರ ಪಾಲಿಗೂ ಈ ಸಮಯ ಶುಭಕರವಾಗಿರಲಿದ್ದು, ಇಲ್ಲಿ ವಿದ್ಯಾರ್ಥಿಗಳು ಖಂಡಿತ ಇಚ್ಛಿತ ಫಲಗಳನ್ನು ಹೊಂದುವುದರ ಮೂಲಕ ಆದಾಯದ ಪ್ರಾರಂಭ ಮಾಡಬಹುದಾಗಿದೆ. ಒಟ್ಟಾರೆಯಾಗಿ ಇಲ್ಲಿ ಸೂರ್ಯದೇವನ ಮಹಾಪರಿವರ್ತನೆಯೂ ಖಂಡಿತ ಇಲ್ಲಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕವರ ಪಾಲಿಗೆ ಸಾಕಷ್ಟು ಉತ್ತಮವಾಗಿ ಸಾಬೀತಾಗಲಿದ್ದು, ಇಲ್ಲಿ ತಪ್ಪದೇ ಈ ವಿಶೇಷ ಸಮಯದ ಸದುಪಯೋಗ ಪಡೆದುಕೊಂಡು ಮುನ್ನಡೆಯಬೇಕು. ಇನ್ನು ಕೊನೆಯದಾಗಿ ಇಲ್ಲಿ ನೀವು ಮಾಡಿಕೊಳ್ಳಬೇಕಾದ ವಿಶೇಷ ಪರಿಹಾರೋಪಾಯಗಳ ಕುರಿತಾಗಿ ತಿಳಿದುಕೊಳ್ಳುವುದಾದರೆ, ಈ ವಿಶೇಷ ಸಮಯದಲ್ಲಿ ನೀವು ಪ್ರತಿ ಭಾನುವಾರದ ದಿನದಂದು ಉದಯಿಸುತ್ತಲಿರುವ ಸೂರ್ಯದೇವನಿಗೆ ತಾಮ್ರದ ಲೋಟದಲ್ಲಿ ಶುದ್ಧ ಜಲವನ್ನು ತೆಗೆದುಕೊಂಡು ಅದರೊಂದಿಗೆ ಕೆಂಪು ಪುಷ್ಪಗಳನ್ನು ಸೇರಿಸಿ ಆ ಜಲವನ್ನು ಉದಯಿಸುತ್ತಲಿರುವ ಸೂರ್ಯದೇವನಿಗೆ ಸಮರ್ಪಿಸಬೇಕು. ಇದರಿಂದಾಗಿ ಈ ದಿನಗಳು ನಿಮ್ಮ ಪಾಲಿಗೆ ಖಂಡಿತ ಹೆಚ್ಚು ಸಮೃದ್ಧಿಯನ್ನ ಹೊತ್ತು ಬರಲಿವೆ. ವೀಕ್ಷಕರೇ, ವರ್ಷ ಎರಡು ಸಾವಿರ ಇಪ್ಪತ್ನಾಲ್ಕರ ಸೂರ್ಯನ ಕೊನೆಯ ಮಹಾಪರಿವರ್ತನೆಯ ಸಂಪೂರ್ಣ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.